ಸನ್ಮಾನ್ಯ ಹೊ.ವೆ ಶೇಷಾದ್ರಿಗಳು ಇಡೀ ತಮ್ಮ ಬದುಕನ್ನು ಸಂಘಕ್ಕೋಸ್ಕರ ಸಮರ್ಪಣೆ ಮಾಡಿದವರು. ಬಹಳ ದೊಡ್ಡ ಲೇಖಕರು ಕೂಡ ಆಗಿದ್ದರು, ಸಾಹಿತಿ ಕೂಡ ಆಗಿದ್ದರು, ಉತ್ತಮ ಸಂಘಟನಾ ಕುಶಲಿ ಕೂಡ ಆಗಿದ್ರು ಅವರು. ತುರ್ತು ಪರಿಸ್ಥಿತಿ ಹೋರಾಟವನ್ನು ಹೇಗೆ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ಅವರು ಭೂಗತರಾಗಿದ್ದುಕೊಂಡೇ ಮಾಡ್ತಾಯಿದ್ರು. ಹೊ.ವೆ ಶೇಷಾದ್ರಿಗಳು Hosadigantha ಕ್ಕೆ ಬರ್ತಾರೆ ಅನ್ನುವಂಥ ಸುದ್ದಿ ಬಂತು. ನಮಗೆಲ್ಲ ಗಾಬರಿ ಆಯಿತು. ಅವರಿಗೆ ದಿನಗಟ್ಟಲೆ ಊಟದ್ದೇ ಸಮಸ್ಯೆ ಆಯಿತು. ಎಷ್ಟೋ ಬಾರಿ ಊಟವೇ ಇರ್ತಿರ್ಲಿಲ್ಲ ಅವರಿಗೆ. ನಾನು ಸಂಘ ಕಾರ್ಯ ಮಾಡಲೇಬೇಕು ಅಂತ ದೃಢ ನಿಶ್ಚಯ ಮಾಡಿದರು. ಅವರು ಹೇಗೆ ಎಲ್ಲಿ ಊಟ ಮಾಡ್ತಾಯಿದ್ರು ಗೊತ್ತಿಲ್ಲ. ಎಲ್ಲಿಂದನೋ ಒಂದು ಪತ್ರ ಬಂತು ನಮ್ಮೂರಿಂದ. ಆ ಪತ್ರದಲ್ಲಿ ನನ್ನ ತಂಗಿ ತೀರು ಹೋಗಿದ್ದಾಳೆ ಅನ್ನುವಂಥ ಸುದ್ದಿ ಇತ್ತು. ನಾನು ಮನೆ ಬಿಟ್ಟಾಗಲೇ ನಾಲ್ಕೈದು ತಿಂಗಳಾಗಿತ್ತು. ನಾನು ಎಲ್ಲಿದ್ದೀನಿ ಅನ್ನುವಂಥದ್ದು ಕೂಡ ಮನೆಯವ್ರಿಗೆ ಗೊತ್ತಿರಲಿಲ್ಲ. ನಮ್ಮ ತಾಯಿ ಅಂತೂ ಬಹಳ ಕಂಗಾಲಾಗ್ಬಿಟ್ಟಿದ್ರು. ಅದಕ್ಕೆ ಒಂದ್ಸರಿ ಶೇಷಾದ್ರಿಗಳಿಗೆ ಕೇಳ್ಬಿಡೋಣ ಅಂತ ನಾನು ಅವ್ರನ್ನ ಕೇಳಿದೆ, ಹೀಗೆ ಆಗಿದೆ ಏನು ಮಾಡೋದು ಅಂತ ಪತ್ರ ತೋರಿಸಿದೆ. ನೋಡಪ್ಪ, ಈಗಾಗಲೇ ನಿನ್ನ ತಂಗಿ ತೀರೋಗಿ ಮೂರು ತಿಂಗಳಾಯಿತು, ಈಗ ನೀನು ಹೋಗಿ ಮಾಡೋದಾದ್ರೂ ಏನಿದೆ, ಈಗೇನೂ ಮಾಡುವಂಥ ಸ್ಥಿತಿಯಲ್ಲೂ ಇಲ್ಲ, ಅದಕ್ಕೋಸ್ಕರ ಏನು ಮಾಡ್ಬೋದು? ಆಮೇಲೆ ಹೇಳಿದರು, ಬೇಕಾದ್ರೆ ಒಂದ್ಸರಿ ನಿಮ್ಮ ತಾಯಿನ ಮಾತಾಡ್ಸ್ಕೊಂಡು ಬಾ ಅಂತ ಹೇಳಿದರು. ಶೇಷಾದ್ರಿಗಳು ಆ ಮಾತನ್ನು ಹೇಳಿದ್ರಿಂದ ಹನ್ನೆರಡು ವರ್ಷ ಸಂಘದ ಪ್ರಚಾರಕ್ಕಾಗಿ ಕೆಲಸ ಮಾಡೋದಕ್ಕೆ ಶೇಷಾದ್ರಿಗಳದ್ದೇ ಒಂದು ಪ್ರೇರಣೆ. ಅವರಿಗೆ ಉಳ್ಕೊಳ್ಳೋಕ್ಕೊಂದು ವ್ಯವಸ್ಥೆ ಅಂತ ಇರಲಿಲ್ಲ, ಊಟದ ವ್ಯವಸ್ಥೆ ಕೂಡ ಇರಲಿಲ್ಲ ಅವರಿಗೆ. ಸಂಘದ ಪ್ರಚಾರಕರಂದರೆ ಸಂಘದವರ ಮನೆಗಳಿಗೆ ಹೋಗಿ ಅವರು ಊಟ ಮಾಡಬೇಕು, ಹೋಟೆಲ್ಗೆ ಹೋಗುವಾಗಿರಲಿಲ್ಲ. ಆ ಒಂದು ಪ್ರಶ್ನೆ ನನ್ನ ಮನಸ್ಸು, ನನ್ನ ಹೃದಯ ತುಂಬಿ ಬಂದಂಥ ಪ್ರಶ್ನೆಯಾಗಿತ್ತು. ಆ ಒಂದು ಪ್ರಶ್ನೆಯೇ ನನಗೆ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ Hosadigantha ದ ಕೆಲಸ ಮಾಡೋದಕ್ಕೆ ಸ್ಫೂರ್ತಿ, ಪ್ರೇರಣೆಯನ್ನು ಕೊಡುತ್ತು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಶೇಷಾದ್ರಿಗಳು ಮನಸ್ಸಿನ ಮಾತುಗಳ ಮೂಲಕ, ಬಹಳ ಕಳಕಳಿಯ ಮಾತುಗಳ ಮೂಲಕ ಅವರು ಅನೇಕರಿಗೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಅವರು ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಆಗಿರಲಿಲ್ಲ, ನಮ್ಮ ಬಂಧುಗಳೇನೋ ಅನ್ನುವಷ್ಟು ಅವರೊಂದು ಪ್ರೀತಿ ಪಾತ್ರ ವ್ಯಕ್ತಿಯಾಗಿದ್ದರು. ಈಗ ನಾನು ಹೇಳ್ತಾ ಇರುವಂಥ ಇನ್ನೊಂದು ಘಟನೆ ಅಂದರೆ ಅದು ನಮ್ಮ ಹಿಂದಿನ ಸರ್ಕಾರ್ಯವಾಹರಾಗಿದ್ದಂಥ ಸನ್ಮಾನ್ಯ ಹೊ.ವೆ ಶೇಷಾದ್ರಿಗಳು ಅವರ ಬಗೆಗೆ. ಸನ್ಮಾನ್ಯ ಹೊ.ವೆ ಶೇಷಾದ್ರಿಗಳು ತಮ್ಮ ಎಮ್ ಎಸ್ ಸಿ ಪದವಿ ಆದ ನಂತರ ಇಡೀ ತಮ್ಮ ಬದುಕನ್ನು ಸಂಘಕ್ಕೋಸ್ಕರ ಸಮರ್ಪಣೆ ಮಾಡಿದವರು. ಅವರು ಬಹಳ ದೊಡ್ಡ ಲೇಖಕರು ಕೂಡ ಆಗಿದ್ದರು, ಸಾಹಿತಿ ಕೂಡ ಆಗಿದ್ದರು, ಉತ್ತಮ ಸಂಘಟನಾ ಕುಶಲಿ ಕೂಡ ಆಗಿದ್ದರು ಅವರು. ಅವರು ಎಮರ್ಜೆನ್ಸಿ ಸಮಯದಲ್ಲಿ ಭೂಗತರಾಗಿದ್ದರು. ಎಮರ್ಜೆನ್ಸಿಲಿ ಅವರು ಸಿಕ್ಕಾಕ್ಕೊಂಡಿರಲಿಲ್ಲ. ಆದರೆ ತುರ್ತು ಪರಿಸ್ಥಿತಿ ಹೋರಾಟವನ್ನು ಹೇಗೆ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ಅವರು ಭೂಗತರಾಗಿದ್ದುಕೊಂಡೇ ಮಾಡ್ತಾಯಿದ್ರು. ನಾನು ಆಗಷ್ಟೇ ಸುಳ್ಯ ತಾಲೂಕಿನ ಪ್ರಚಾರಕ್ಕಾಗಿ ಹೊರಟಿದ್ದೆ. ನನ್ನ ಪದವಿ ಬಿ ಎಸ್ ಸಿ ಮುಗಿದ ನಂತರ ಸುಳ್ಯ ತಾಲೂಕಿಗೆ ನನ್ನನ್ನು ನಿಯುಕ್ತಿ ಮಾಡಿದರು. ಸುಳ್ಯ ತಾಲೂಕಿಗೆ ಹೋಗಿ ಒಂದೇ ವಾರದೊಳಗೆ ಎಮರ್ಜೆನ್ಸಿ ಘೋಷಣೆ ಆಯಿತು, ತುರ್ತು ಪರಿಸ್ಥಿತಿ ಘೋಷಣೆ ಆದ ನಂತರ ನಮಗೆಲ್ಲ ಭೂಗತರಾಗಬೇಕು ಅಂತ ಹೇಳಿದರು. ಅದಾಗಿ ಒಂದು ಭೂಗತ ಪತ್ರಿಕೆ ಕೂಡ ಶುರುವಾಯಿತು, ಕಹಳೆ ಅನ್ನುವಂಥ ಪತ್ರಿಕೆ. ಆ ಕಹಳೆ ಪತ್ರಿಕೆಗೆ ಲೇಖನಗಳನ್ನು ಬರೆಯೋದು ಇತ್ಯಾದಿ ಮಾಡ್ತಾಯಿದ್ದೆ. ಆದರೆ ಅದೇ ಸಂದರ್ಭದಲ್ಲಿ ಯಾರೋ ಕಹಳೆ ಪತ್ರಿಕೆ ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಕೊಟ್ಟರು. ಸುಳ್ಯದ ಹತ್ತಿರ ಇರುವಂಥ ಒಂದು ಅರಂತೋಡು ಅನ್ನುವಂಥ ಗ್ರಾಮದಲ್ಲಿ ಶ್ರೀಧರ್ ಭಟ್ ಅವ್ರ ಮನೆಯಲ್ಲಿ ಅದು ಭೂಗತವಾಗಿ ಪ್ರಿಂಟ್ ಆಗ್ತಾಯಿತ್ತು. ಆ ಸುದ್ದಿ ಬಂದ ತಕ್ಷಣ ಪೊಲೀಸ್ನವರು ರೈಡ್ ಮಾಡಿ ನಾನು ಮತ್ತು ಇನ್ನೊಬ್ಬರು ಶ್ಯಾಮ್ ಭಟ್ ಅಂತ ಇಬ್ಬರನ್ನು ಅರೆಸ್ಟ್ ಮಾಡಿ ಮಡಿಕೇರಿ ಜೈಲಿಗೆ ನಮ್ಮನ್ನು ಸಾಗಿಸಿದರು. ಮಡಿಕೇರಿ ಜೈಲಿನಲ್ಲಿ ನಾವಿದ್ವಿ. ಆಗ ಜೈಲಿನಲ್ಲಿ ಸತ್ಯಾಗ್ರಹ ಮಾಡಿದವರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದರು. ನಾವು ಕೂಡ ಅದರಲ್ಲಿ ಎಲ್ಲ ಸೇರಿಕೊಂಡಿದ್ವಿ. ಅಲ್ಲಿಂದ ಬೇಲ್ ಮೇಲೆ ಬಿಡುಗಡೆ ಆಯಿತು. ಬಿಡುಗಡೆ ಆದಮೇಲೆ ಬಳ್ಳಾರಿಗೆ ನನ್ನನ್ನು ಕಳಿಸಿದರು. ರಣದುಂದುಬಿ ಅನ್ನುವಂಥ ಇನ್ನೊಂದು ಭೂಗತ ಪತ್ರಿಕೆ ಮಾಡಬೇಕು ಅಂತ ಹೇಳಿದರು. ಅದು ಮಾಡ್ತಾಯಿದ್ದೆ. ಆನಂತರ ಬೆಂಗಳೂರಿಗೆ ಬರಬೇಕು ಅಂತ ಶೇಷಾದ್ರಿಗಳು ಹೇಳಿದರು. ಈ ನಾನು ಪ್ರಚಾರಕ್ಕಾಗಿ ಮನೆ ಬಿಟ್ಟು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಾಗಿತ್ತು. ಅದಕ್ಕಿಂತ ಮುಂಚೆ, ಪ್ರಚಾರಕ್ಕಾಗಿ ಹೊರಡೋದಕ್ಕಿಂತ ಮುಂಚೆ ನನ್ನ ತಂಗಿಯ ಮದುವೆಯನ್ನು ಮಾಡಿ ಮುಗಿಸಿ ಹೊರಟಿದ್ದೆ. ಕಳಸಕ್ಕೆ ಆಕೆಯನ್ನು ಕೊಟ್ಟಿದ್ವಿ. ಇದು ಜೈಲಿಂದ ಬಂದು ಮೂರ್ನಾಲ್ಕು ತಿಂಗಳ ನಂತರ ಎಲ್ಲಿಂದನೋ ಒಂದು ಪತ್ರ ಬಂತು ನಮ್ಮೂರಿಂದ. ಆ ಪತ್ರದಲ್ಲಿ ನನ್ನ ತಂಗಿ ತೀರು ಹೋಗಿದ್ದಾಳೆ ಅನ್ನುವಂಥ ಸುದ್ದಿ ಇತ್ತು. ಅದು ಬರೆದು ಮೂರ್ನಾಲ್ಕು ತಿಂಗಳ ನಂತರ ನನ್ನ ಕೈ ತಲುಪ್ತು. ಯಾಕೆಂದರೆ ನಾನು ಜೈಲಿನಲ್ಲಿದ್ದಿದ್ದರಿಂದ ನನ್ನ ವಿಳಾಸ ಕೂಡ ಮನೆಯವರಿಗೆ ಗೊತ್ತಿರಲಿಲ್ಲ. ನಾನು ಎಲ್ಲಿದ್ದೀನಿ ಅನ್ನುವಂಥದ್ದೇ ಗೊತ್ತಿರಲಿಲ್ಲ ಅವರಿಗೆ. ಕೊನೆಗೂ ಹೇಗೋ ನನ್ನ ಕೈಗೆ ತಲುಪ್ತು. ಆಗಲೇ ಮೂರ್ನಾಲ್ಕು ತಿಂಗಳಾಗಿದೆ ತೀರೋಗಿ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಪೂರ್ಣಾವಧಿ ಕಾರ್ಯಕರ್ತನಾಗಿರಬೇಕು ಅಂತ ಬಂದವನು, ಅದರ ಮಧ್ಯದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಅದಕ್ಕೆ ಒಂದು ಸರಿ ಶೇಷಾದ್ರಿಗಳಿಗೆ ಕೇಳಿಬಿಡೋಣ ಅಂತ ನಾನು ಅವ್ರನ್ನ ಕೇಳಿದೆ, ಹೀಗೆ ಆಗಿದೆ ಏನು ಮಾಡೋದು ಅಂತ ಪತ್ರ ತೋರಿಸಿದೆ. ಅದನ್ನು ನೋಡಿದ ಮೇಲೆ ಅವರು ನನಗೆ ಕೇಳಿದರು, ಏನು ಮಾಡಬೇಕು ಅಂತ ಇದೆಯಾ ಅಂತ. ನಾನು ಅವರಿಂದ ಏನೋ ಪರಿಹಾರದ ಮಾತುಗಳು ಬರ್ಬೋದು ಅಂತ ಹೇಳಿದರೆ ಅವರೇ ಪ್ರಶ್ನೆ ಕೇಳ್ತಿದ್ದಾರೆ, ಏನು ಹೇಳಲಿ? ಆಗ ನಾನು ಹೇಳಿದೆ, ನನಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡೋದು ಅಂತ. ಆಗ ಅವರು ಒಂದು ಮಾತು ಹೇಳಿದರು, ನೋಡಪ್ಪ, ಈಗಾಗಲೇ ನಿನ್ನ ತಂಗಿ ತೀರೋಗಿ ಮೂರು ತಿಂಗಳಾಯಿತು, ಈಗ ನೀನು ಹೋಗಿ ಮಾಡೋದಾದರೂ ಏನಿದೆ, ಈಗೇನೂ ಮಾಡುವಂಥ ಸ್ಥಿತಿಯಲ್ಲೂ ಇಲ್ಲ, ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ಹೀಗೆ ಮಾತಾಡ್ತಾ ಆಮೇಲೆ ಹೇಳಿದರು, ಬೇಕಾದರೆ ಒಂದು ಸರಿ ನಿಮ್ಮ ತಾಯಿನ ಮಾತಾಡ್ಸ್ಕೊಂಡು ಬಾ ಅಂತ ಹೇಳಿದರು. ನಾನು ಸರಿ ನೀವು ಹೇಳೋದು ಹಾಗೆ ಮಾಡ್ತೀನಿ ಅಂಥೇಳಿ ನಮ್ಮ ಊರಿಗೆ ಹೋದೆ. ನಮ್ಮೂರಿಗೆ ಹೋದರೆ ನಾನು ಮನೆ ಬಿಟ್ಟಾಗಲೇ ನಾಲ್ಕೈದು ತಿಂಗಳಾಗಿತ್ತು. ನಾನು ಎಲ್ಲಿದ್ದೀನಿ ಅನ್ನುವಂಥದ್ದು ಕೂಡ ಮನೆಯವ್ರಿಗೆ ಗೊತ್ತಿರಲಿಲ್ಲ. ನಮ್ಮ ತಾಯಿಯಂತೂ ಬಹಳ ಕಂಗಾಲಾಗ್ಬಿಟ್ಟಿದ್ರು. ಜೊತೆಗೆ ಊರಿನವರು ಹೆದರಿಸ್ಬಿಟ್ಟಿದ್ರು, ನಿನ್ನ ಮಗಳು ತೀರೋದ್ಲು, ಮಗ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಅವನೇನು ಜೈಲು ಪಾಲಾಗಿದ್ದಾನೆ ಅಂತೆಲ್ಲ ಹೇಳ್ತಿದ್ದಾರೆ, ಇನ್ಯಾರು ನಿನಗೆ ಗತಿ ಅಂತ. ಈ ರೀತಿ ಹಳ್ಳಿಗಳಲ್ಲಿ ಒಂದು ರೀತಿಯ ಇದಿರುತ್ತಲ್ಲ, ಎಲ್ಲರನ್ನೂ ಒಂದು ರೀತಿಯಲ್ಲಿ ಮಾತಾಡೋದು. ಅದರಿಂದಾಗಿ ನಮ್ಮ ತಾಯಿ ಒಂದು ಸ್ವಲ್ಪ ಗಾಬರಿ ಆಗಿದ್ದರು, ಅವರೊಂಥರ ದಿಗ್ಮೂಢರಾಗಿದ್ದರು ಅಂತ ಹೇಳ್ಬೋದು. ನಾನು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ನಿಶ್ಚಯ ಮಾಡಿದೆ, ಸಂಘದ ಪ್ರಚಾರಕ್ಕಾಗಿ ಹೊರಟಿದ್ದೀನಿ, ಒಂದಷ್ಟು ವರ್ಷನಾದರೂ ಕೆಲಸ ಮಾಡಬೇಕು, ಈಗ ನಾನು ವಾಪಸ್ ಹೋದರೆ ನಾನು ಹೊರಟ ಉದ್ದೇಶವೇ ವಿಫಲ ಆಗುತ್ತೆ ಅಂಥೇಳಿ ಮತ್ತೆ ತಾಯಿಗೆ ಸಮಾಧಾನ ಮಾಡಿ ಮತ್ತೆ ಹೊರಟೆ. ಶೇಷಾದ್ರಿಗಳು ಆ ಮಾತನ್ನು ಹೇಳಿದ್ರಿಂದ ನಾನು ಮತ್ತೆ ಮುಂದುವರಿಯೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಹನ್ನೆರಡು ವರ್ಷ ಸಂಘದ ಪ್ರಚಾರಕ್ಕಾಗಿ ಕೆಲಸ ಮಾಡೋದಕ್ಕೆ ಶೇಷಾದ್ರಿಗಳದ್ದೇ ಒಂದು ಪ್ರೇರಣೆ ಅಂತ ನಾನು ಹೇಳ್ಬೋದು. ಶೇಷಾದ್ರಿಗಳು ಈ ತುರ್ತು ಪರಿಸ್ಥಿತಿ ಹೋರಾಟದ ನಂತರ ಆ ಇಡೀ ಹೋರಾಟದ ಒಂದು ಸಮಗ್ರ ಕಥಾನಕವನ್ನು ಪುಸ್ತಕ ರೂಪದಲ್ಲಿ ತರಬೇಕು ಅಂತ ನಿರ್ಧಾರ ಆಯಿತು. ಅದಕ್ಕೆ ಶೇಷಾದ್ರಿಗಳೇ ಪ್ರಧಾನ ಸಂಪಾದಕರಾಗಿದ್ದರು. ಅವರ ಸಂಪಾದಕತ್ವದ ಅಡಿಯಲ್ಲಿ ನಾನು, ಈಗ ಸರ್ಕಾರಿ ವಾಹರಾಗಿರುವಂಥ ದತ್ತಾತ್ರೇಯ ಹೊಸಬಾಳೆ ಅವರು ಹಾಗೂ ಇನ್ನು ಕೆಲವರೆಲ್ಲ, ಕಾಶ್ರೀ ನಾಗರಾಜ್ ಕೂಡ ಇದ್ದರು ಅದರಲ್ಲಿ, ಒಂದು ತಂಡ ಮಾಡಿಕೊಂಡು ಒಂದು ನಲವತ್ತೈದು ದಿನದ ಒಳಗೆ ಆ ಇಡೀ ತುರ್ತು ಪರಿಸ್ಥಿತಿಯ ಹೋರಾಟದ ಒಂದು ಕಥನವನ್ನು ಪುಸ್ತಕ ರೂಪದಲ್ಲಿ ತರಬೇಕನ್ನುವಂಥ ಪ್ರಯತ್ನದಲ್ಲಿ ತೊಡಗಿದ್ವಿ. ಪ್ರತಿನಿತ್ಯ ಶೇಷಾದ್ರಿಗಳು ನಮ್ಮನ್ನು ಕರ್ಕೊಂಡು ಕೇಶವಕೃಪಾದಿಂದ ರಾಷ್ಟ್ರೋತ್ಥಾನಕ್ಕೆ ಹೋಗ್ತಾಯಿದ್ರು. ಅಲ್ಲಿ ಬೇರೆ ಬೇರೆ ದಾಖಲೆಗಳು ಅದು ಇದು ಎಲ್ಲ ಸಂಗ್ರಹಿಸಿ ಅದನ್ನು ಬರೆಯುವಂಥ ಕಾರ್ಯ ಶುರುವಾಯಿತು. ಪ್ರತಿನಿತ್ಯ ಬೆಳಗಿನಿಂದ ಸಂಜೆ, ಮಧ್ಯಾಹ್ನ ಊಟಕ್ಕೆ ಬರ್ತಾಯಿದ್ವಿ, ಸಂಜೆ ಎಂಟು ಗಂಟೆವರೆಗೂ ನಿರಂತರವಾದ ಬರವಣಿಗೆ. ಸುಮಾರು ಈ ಥರ ನಲವತ್ತೈದು ದಿವಸ ನಡೀತು. ನಮಗೆ ಕೆಲವು ಸರಿ ಪ್ರತಿನಿತ್ಯ ಇದೇ ಕೆಲಸ ಮಾಡಿ ಮಾಡಿ ಒಂಥರ ಸಾಕಾಗ್ಬಿಡ್ತಾಯಿತ್ತು. ಒಂದು ದಿವಸ ಮಧ್ಯಾಹ್ನ ಎಲ್ಲ ಅಲ್ಲಿ ಹೋಗಿದ್ವಿ ಬರೆಯೋದಕ್ಕೆ ಅಂತ. ಆವತ್ತು ಶೇಷಾದ್ರಿಗಳು ಬಂದಿರಲಿಲ್ಲ, ಅವ್ರಿಗೆ ಇನ್ಯಾವುದೋ ಒಂದು ಬೈಠಕ್ಕಿತ್ತು. ನಾವೆಲ್ಲರೂ ಸ್ವಲ್ಪ ಕಾಲು ಚಾಚ್ಕೊಂಡು, ಸದ್ಯ ಇವತ್ತು ಹೆಡ್ ಮಾಸ್ಟ್ರು ಬರಲಿಲ್ಲ, ಆರಾಮಾಗಿರ್ಬೋದು ಅಂಥೇಳಿ ಹೀಗೆ ತಮಾಷೆಯಾಗಿ ಮಾತಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲಿ ನಾವೆಲ್ಲ ಇದ್ವಿ. ಅಷ್ಟೊತ್ತಿಗೆ ಆ ಕಿಟಕಿ ಪಕ್ಕದಲ್ಲಿ ಶೇಷಾದ್ರಿಗಳು ನಿಧಾನವಾಗಿ ನಡ್ಕೊಂಬರ್ತಾಯಿದ್ರು. ಅವರಿಗೆ ನಾವು ಹೇಳಿದ ಮಾತು ಕೇಳಿಸಿತ್ತು. ಇಲ್ಲಪ್ಪ ಹೆಡ್ ಮಾಸ್ಟ್ರು ಬರ್ತಾ ಇದ್ದಾರೆ ಅಂತ ಅವ್ರು ನಿಧಾನ ಒಳಗಡೆ ಬಂದರು. ನಮಗೆಲ್ಲ ಒಂದು ಸ್ವಲ್ಪ ಗಾಬರಿ ಆಯಿತು, ಈ ರೀತಿಯೆಲ್ಲ ನಾವು ಮಾತಾಡ್ಬಿಟ್ಟವಲ್ಲ ಅಂತ. ಹೀಗೆ ಅವರು ಯಾವುದೇ ಒಂದು ತಮಾಷೆ ಮಾಡಿದಾಗ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳದೆ ನಮಗೊಂದು ಸ್ಫೂರ್ತಿ ಕೊಡ್ತಾಯಿದ್ರು. ಅದು ಭುಗಿಲು ಅನ್ನುವಂಥ ಪುಸ್ತಕ, ತುರ್ತು ಪರಿಸ್ಥಿತಿ ಹೋರಾಟದ ಕುರಿತ ಕಥಾನಕ, ಆರುನೂರ ಹತ್ತು ಪುಟಗಳ ಬೃಹತ್ ಒಂದು ದೊಡ್ಡ ಸಂಪುಟನೇ ಅದು. ಅದರ ಬಿಡುಗಡೆ ಕೂಡ ಆಯಿತು. ಬೆಂಗಳೂರಿನ ಶೇಷಾದ್ರಿಪುರದಲ್ಲಿರುವಂಥ ನೆಹರು ಮೈದಾನದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಅದು. ಅದಕ್ಕೆ ಆಗಿನ ಹೊಸ ಸರ್ಕಾರದ ವಾರ್ತಾ ಸಚಿವರಾಗಿದ್ದಂಥ ಅಡ್ವಾಣಿಯವರು ಬಂದಿದ್ದರು. ಮಹಾರಾಷ್ಟ್ರದ ಖ್ಯಾತ ಸಾಹಿತಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ದುರ್ಗಾ ಭಾಗವತ್ ಅವರು ಕೂಡ ಬಂದಿದ್ದರು. ಬಹಳ ದೊಡ್ಡ ಕಾರ್ಯಕ್ರಮ ಅದು. ಆ ಸ್ಥಳದಲ್ಲೇ ಸುಮಾರು ಒಂದು ಸಾವಿರ ಪುಸ್ತಕಗಳು ಮಾರಾಟ ಆಯಿತು. ಆರುನೂರ ಹತ್ತು ಪುಟಗಳ ಬೃಹತ್ ಗ್ರಂಥ ಅದು. ಅದರಲ್ಲಿ ತುರ್ತು ಪರಿಸ್ಥಿತಿ ಹೋರಾಟ ಹೇಗೆ ನಡೀತು, ಭೂಗತ ಪತ್ರಿಕೆಗಳು ಹೇಗೆ ಕಾರ್ಯಾಚರಣೆ ಮಾಡಿದ್ವು, ಯಾರ್ಯಾರು ಜೈಲಿಗೆ ಹೋಗಿದ್ರು ಮತ್ತು ಇಡೀ ದೇಶದಲ್ಲಿ ಏನೇನು ವಿದ್ಯಮಾನಗಳು ನಡೀತು, ಇದೆಲ್ಲದರ ಒಂದು ಕಥಾನಕ ಸಮಗ್ರವಾಗಿತ್ತು. ಬಹುಶಃ ಕನ್ನಡದಲ್ಲಿ ತುರ್ತು ಪರಿಸ್ಥಿತಿ ಬಗ್ಗೆ ಇನ್ಯಾರೂ ಕೂಡ ಇಂತಹದೊಂದು ಪುಸ್ತಕ ತಂದಿಲ್ಲ. ರಾಷ್ಟ್ರೋತ್ಥಾನ ಪರಿಷತ್ ಅದನ್ನು ತಂದಿತ್ತು. ಸೊ ಈ ಇದೆಲ್ಲವುದು ಭುಗಿಲು ಅನ್ನುವಂಥ ಗ್ರಂಥದಲ್ಲಿ ಅದೆಲ್ಲವುದು ಅಳವಡಿಕೆ ಆಗಿತ್ತು. ಆ ಗ್ರಂಥ ಅನೇಕರಿಗೆ ಬಹಳ ಆಶ್ಚರ್ಯ ಕೂಡ ತಂತು. ಯಾಕೆಂದರೆ ಈ ರೀತಿಯ ಒಂದು ಹೋರಾಟ ನಡೆದಿದ್ದೇ ಹೊರಗಿನ ಜಗತ್ತಿಗೆ ಗೊತ್ತಿರಲಿಲ್ಲ. ಸುಧಾ ಪತ್ರಿಕೆಯಲ್ಲಿ ಆಗಿನ ಅಂಕಣಕಾರರು ಮತ್ತು ಸಾಹಿತಿಗಳಾದಂಥ ಹಾಮ ನಾಯ್ಕ್ ಅವರು ಒಂದು ವಿಮರ್ಶೆಯನ್ನು ಬರೆದಿದ್ದರು ಈ ಪುಸ್ತಕದ ಬಗ್ಗೆ. ಅದಕ್ಕೆ ಅವರು ಕೊಟ್ಟಂಥ ಶೀರ್ಷಿಕೆ ಏನು ಅಂದರೆ, ಸಾಹಸ ಆದರೂ ಸೋಜಿಗದ ಕೃತಿ ಅಂತ ಕೊಟ್ಟಿದ್ರು ಅವರು. ಇದೊಂದು ನಿಜಕ್ಕೂ ಸಾಹಸದ ಕೃತಿ, ಆದರೆ ಬಹಳ ಆಶ್ಚರ್ಯಕರವಾಗಿದೆ, ಅಂದರೆ ಬೇರೆಯವ್ರಿಗೆ ಗೊತ್ತೇ ಇಲ್ಲ ಇಷ್ಟೆಲ್ಲ ಆಯಿತು ಅನ್ನೋದು ಅಂತ. ಹೀಗೆ ಇದರ ಬಗ್ಗೆ ಒಂದು ವಿಮರ್ಶೆ ಕೂಡ ಬಂದಿತ್ತು. ಇದೆಲ್ಲದರದ್ದು ನೇತೃತ್ವ ವಹಿಸಿದವರು ಅಂದರೆ ಶೇಷಾದ್ರಿಗಳು. ಶೇಷಾದ್ರಿಗಳು ಖ್ಯಾತ ಲೇಖಕರು ಮತ್ತು ಕುಶಲ ಸಂಘಟನಾಕಾರರು ಆಗಿದ್ದರು. ಅನೇಕ ಲೇಖನಗಳನ್ನು, ಬಿಡಿ ಬಿಡಿ ಲೇಖನಗಳನ್ನು ಬರೆದಿದ್ದರು. ರಾಷ್ಟ್ರೋತ್ಥಾನ ಪರಿಷತ್ತು ಅವರದ್ದೇ ಆದಂಥ ತೋರ್ಬೆರಳು, ಅಮ್ಮ ಬಾಗಿಲು ತೆಗೆ, ತಾಯಿ ಕಾದಿಹಳು, ಯುಗಾವತಾರ, ಈ ಥರ ಅನೇಕ ಪುಸ್ತಕಗಳನ್ನು ರಾಷ್ಟ್ರೋತ್ಥಾನ ಪರಿಷತ್ತು ಹೊರಗೆ ತಂದಿದೆ. ಶೇಷಾದ್ರಿಗಳು ಈಗಿಲ್ಲ, ಅವರು ಸರ್ಕಾರಿ ವ್ಯವಹಾರಾಗಿದ್ದರು, ಆದರೆ ಅನೇಕರಿಗೆ ಸ್ಫೂರ್ತಿ ಪ್ರೇರಣೆ ಕೊಟ್ಟಂಥವರು. ಶೇಷಾದ್ರಿಗಳ ಅವರಿಗೆ ಸಂಬಂಧಪಟ್ಟಂಥ ಇನ್ನೊಂದು ಘಟನೆ ನೆನಪಾಗ್ತಾ ಇದೆ. ಶೇಷಾದ್ರಿಗಳು ಬಹುಶಃ ಆಗ ಪ್ರಾಂತ ಪ್ರಚಾರಕರಾಗಿದ್ದರು ಅಂತ ಕಾಣುತ್ತೆ. ಶಿಕಾರಿಪುರಕ್ಕೆ ಒಬ್ಬರು ಶ್ರೀಧರ್ ಅನ್ನುವಂಥ ಪ್ರಚಾರಕರು ಬಂದಿದ್ದರು. ಆಗ ಇನ್ನೂ ಸಂಘ ಎಲ್ಲ ಕಡೆ ಪ್ರಾರಂಭ ಆಗಿರಲಿಲ್ಲ ಮತ್ತು ಸಂಘದ ಬಗ್ಗೆ ತುಂಬ ವಿರೋಧ ಇತ್ತು. ಗಾಂಧಿ ಕೊಂದವರು ಅನ್ನುವಂಥ ಹಣೆಪಟ್ಟಿ ಸಂಘಕ್ಕಿತ್ತು. ಶ್ರೀಧರ್ ಶಿಕಾರಿಪುರಕ್ಕೆ ಬಂದಾಗ ಅವರು ಶಾಖೆಯನ್ನು ಮಾಡಿದರು. ಆದರೆ ಅವರಿಗೆ ಉಳ್ಕೊಳ್ಳೋಕ್ಕೊಂದು ವ್ಯವಸ್ಥೆ ಅಂತ ಇರಲಿಲ್ಲ, ಊಟದ ವ್ಯವಸ್ಥೆ ಕೂಡ ಇರಲಿಲ್ಲ ಅವರಿಗೆ. ಸಂಘದ ಪ್ರಚಾರಕರಂದರೆ ಸಂಘದವರ ಮನೆಗಳಿಗೆ ಹೋಗಿ ಅವರು ಊಟ ಮಾಡಬೇಕು, ಹೋಟೆಲ್ಗೆ ಹೋಗುವಾಗಿರಲಿಲ್ಲ. ಹೋಗು ಹೋಗಲೇಬಾರದು ಅನ್ನುವಂಥ ಒಂದು ಲಿಖಿತ ನಿಯಮ ಏನಿರಲಿಲ್ಲ, ಆದರೆ ಸಾಧಾರಣವಾಗಿ ಹೋಗ್ತಾ ಇರಲಿಲ್ಲ. ಆದರೆ ಶಿಕಾರಿಪುರದಲ್ಲಿ ಅವ್ರಿಗೆ ತುಂಬ ಕಷ್ಟ ಆಯಿತು. ಅವರಿಗೆ ದಿನಗಟ್ಟಲೆ ಊಟದ್ದೇ ಸಮಸ್ಯೆ ಆಯಿತು. ಎಷ್ಟೋ ಬಾರಿ ಊಟವೇ ಇರ್ತಿರಲಿಲ್ಲ ಅವರಿಗೆ. ಇದರಿಂದ ಬಹಳ ನೊಂದು ಅವರು ಶೇಷಾದ್ರಿಗಳಿಗೆ ಒಂದು ಪತ್ರ ಬರೆದರು. ಶೇಷಾದ್ರಿಗಳೇ, ನಾನು ಸಂಘದ ಪ್ರಚಾರಕ್ಕಾಗಿ ಸಂಘ ಕೆಲಸ ಮಾಡಬೇಕು ಅಂತ ಬಂದೆ ನಿಜ, ಆದರೆ ನನಗೆ ಹೊಟ್ಟೆಯ ಹಸಿವನ್ನು ತಾಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸರಿಯಾದ ಊಟ ಸಿಗ್ತಾ ಇಲ್ಲ ನನಗೆ, ನಾನು ಏನು ಮಾಡಲಿ, ಹಾಗಾಗಿ ನಾನು ವಾಪಸ್ ಹೋಗಬೇಕು ಅನ್ನುವಂಥ ನಿಶ್ಚಯ ಮಾಡಿದ್ದೀನಿ ಅಂತ ಒಂದು ಪತ್ರವನ್ನು ಬರೆದರು. ಶೇಷಾದ್ರಿಗಳಿಗೆ ಆ ಪತ್ರ ಸಿಕ್ತು. ಈಗಿನ ಹಾಗೆ ಮೊಬೈಲು ಅಥವಾ ಲ್ಯಾಂಡ್ಲೈನು ಯಾವುದೂ ಇರಲಿಲ್ಲ ಆಗ, ತುಂಬ ಕಡಿಮೆ ಇತ್ತು, ಮೊಬೈಲಂತೂ ಇರಲೇ ಇಲ್ಲ. ಹಾಗಾಗಿ ಆ ಪತ್ರ ಒಂದು ವಾರದ ನಂತರ ತಲುಪಿದ ಮೇಲೆ ಶೇಷಾದ್ರಿಗಳು ಅವರಿಗೆ ಇನ್ನೊಂದು ಪತ್ರವನ್ನು ಬರೆದರು. ಆ ಪತ್ರದಲ್ಲಿ ಏನಿತ್ತು ಅಂದರೆ, ನಿನ್ನ ಪತ್ರ ತಲುಪಿದೆ, ನಿನ್ನ ಪತ್ರದ ಕಳಕಳಿ ಕೂಡ ನನಗೆ ಅರ್ಥ ಆಗಿದೆ. ನೋಡು, ನೀನು ಹೊರಟಿರೋದು ಸಂಘದ ಕೆಲಸಕ್ಕೆ, ಸಂಘದ ಕೆಲಸವನ್ನು ಮಾಡ್ತೀನಿ ಅಂತ ನೀನು ಪ್ರಚಾರಕ್ಕಾಗಿ ಹೊರಟಿದೀಯ. ಆದರೆ ಈಗ ನೀನು ಹೇಳ್ತಾ ಇದೀಯ ನನಗೆ ಊಟ ಸಿಗ್ತಾ ಇಲ್ಲ, ಹೊಟ್ಟೆ ಹಸಿವನ್ನು ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ವಾಪಸ್ ಬರ್ತೀನಿ ಅಂತ ಹೇಳ್ತಿದೀಯ. ನೀನು ಹೊರಟಿರೋದು ಊಟ ಮಾಡೋದಕ್ಕೋ ಅಥವಾ ಸಂಘದ ಕೆಲಸ ಮಾಡೋದಕ್ಕೋ ನೀನೇ ಯೋಚನೆ ಮಾಡು. ಸಂಘದ ಕೆಲಸ ಮಾಡಬೇಕಾದ್ರೆ ಅನೇಕ ಕಷ್ಟಗಳು, ಸವಾಲುಗಳು ಎದುರಾಗುತ್ತೆ. ನಮ್ಮ ಪ್ರಾರ್ಥನೆಯಲ್ಲೇ ಹೇಳಿದಾಗೆ ಕಂಟಕ ಕಿರಣ ಮಾರ್ಗ ಇದು. ಹಸಿವೆ ಇರ್ಬೋದು, ಊಟಕ್ಕಿಲ್ದೇನೂ ಇರ್ಬೋದು, ಇನ್ಯಾವುದೋ ಸವಾಲು ಬರ್ಬೋದು, ಎಲ್ಲವುದನ್ನು ಎದುರಿಸಬೇಕು. ಅಂತಿಮವಾಗಿ ನಾವು ಮಾಡಬೇಕಾಗಿದ್ದು ಸಮಾಜ ಸಂಘಟನೆಯ ಕೆಲಸ, ಸಮಾಜದ ಪರಿವರ್ತನೆಯ ಕೆಲಸ. ಅದರ ಕಡೆಗೆ ನೀನು ಗಮನ ವಹಿಸು, ನಾನೀಗ ಇಷ್ಟೇ ನಿನಗೆ ಹೇಳೋದು ಅಂಥೇಳಿ ಪತ್ರ ಬರೆದ್ರು. ಆ ಪತ್ರ ಅವ್ರಿಗೆ ತಲುಪ್ತು. ತಲುಪಿದ ಮೇಲೆ ಶ್ರೀಧರ್ ಅವರು ಮತ್ತೆ ಯಾವತ್ತೂ ಕೂಡ ತಿರುಗಿ ನೋಡಲಿಲ್ಲ. ಇಲ್ಲ, ಏನೇ ಆಗಲಿ, ಕಷ್ಟ ಬರಲಿ, ಹಸಿವೆ ಆಗಲಿ, ಸಂಕಟ ಆಗಲಿ, ನಾನು ಸಂಘ ಕಾರ್ಯ ಮಾಡಲೇಬೇಕು ಅಂತ ದೃಢ ನಿಶ್ಚಯ ಮಾಡಿದರು. ಅವರು ಹೇಗೆ ಎಲ್ಲಿ ಊಟ ಮಾಡ್ತಾಯಿದ್ರು ಗೊತ್ತಿಲ್ಲ, ಅಂತೂ ಆ ಸಂಘದ ಕೆಲಸವನ್ನು ಅವರು ಮುಂದುವರಿಸಿದರು. ಹೀಗೆ ಶೇಷಾದ್ರಿಗಳು ತಮ್ಮ ಮನಸ್ಸಿನ ಮಾತುಗಳ ಮೂಲಕ, ಬಹಳ ಕಳಕಳಿಯ ಮಾತುಗಳ ಮೂಲಕ ಅವರು ಅನೇಕರಿಗೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಅವರ ಜೀವನ ಕೂಡ ಹಾಗೇ ಇತ್ತು, ಬಹಳ ಸರಳವಾಗಿದ್ದರು ಶೇಷಾದ್ರಿಗಳು. ಅವರು ಸರ್ಕಾರಿ ವ್ಯವಹಾರ ಅಂದರೆ ಯಾರಿಗೂ ಕೂಡ ಅವರೊಬ್ಬರು ಸರ್ಕಾರಿ ವ್ಯವಹಾರ ಹೌದಾ ಅಂತ ಕೇಳುವಂಥ ಒಬ್ಬ ಅತ್ಯಂತ ಸರಳ ವ್ಯಕ್ತಿ, ಆಶ್ಚರ್ಯ ಆಗುವಂಥ ವ್ಯಕ್ತಿ ಇದ್ದರು ಅವರು. ಅಷ್ಟು ಸರಳವಾಗಿದ್ದರು, ಎಲ್ಲರ ಜೊತೆಗೆ ಬರೀತಾ ಇದ್ದರು, ಪ್ರತಿಯೊಬ್ಬರಿಗೂ ಸುಂದರವಾದ ಪತ್ರಗಳನ್ನು ಬರಿತಾಯಿದ್ರು. ಅವರ ಅಕ್ಷರ ಬಹಳ ಸುಂದರವಾಗಿತ್ತು. ಯಾರದ್ದೇ ಮನೆಯಲ್ಲಿ ಯಾವುದೇ ಶುಭ ಸಮಾರಂಭಗಳಾಗಲಿ ತಕ್ಷಣ ಅದಕ್ಕೊಂದು ಪತ್ರ ಬರೆದು ಅವರಿಗೆ ಒಂದು ಶುಭಾಶೀರ್ವಾದ, ಒಂದು ಶುಭಾಶಯ ಹೇಳುವಂಥ ಒಂದು ಒಳ್ಳೆಯ ಪದ್ಧತಿಯನ್ನು ಅವರು ಇಟ್ಕೊಂಡಿದ್ರು. ಈಗಲೂ ಕೂಡ ಅನೇಕರು ಆ ಪತ್ರವನ್ನು ಮನೆಯಲ್ಲಿ ಕಾಪಾಡಿಟ್ಕೊಂಡಿದ್ದಾರೆ. ಇದು ಶೇಷಾದ್ರಿಗಳು ಬರೆದಂಥ ಪತ್ರ ಅಂತ ಅಷ್ಟೊಂದು ಸಂತೋಷದಿಂದ ಅದನ್ನು ಜತನ ಮಾಡಿದವರು ಕೂಡ ಈಗಿದ್ದಾರೆ. ಹೀಗೆ ಶೇಷಾದ್ರಿಗಳು ಬಹಳ ಒಬ್ಬ ಅದ್ಭುತ ಪ್ರಚಾರಕರಾಗಿ ಅವರು ತಮ್ಮ ಕೆಲಸವನ್ನು ನಿರ್ವಹಿಸಿದವರು. ಶೇಷಾದ್ರಿಗಳ ಬಗ್ಗೆ ಇನ್ನೊಂದು ಘಟನೆ ನೆನಪಾಗುತ್ತೆ. ನಮ್ಮ Hosadigantha ಪ್ರಾರಂಭ ಆಗಿ ಅದು ಮಂಗಳೂರಿನ ಯಯ್ಯಾಡಿಯಲ್ಲಿ ಒಂದು ಹೊಸ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಆ ಹೊಸ ಕಚೇರಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ, ನಾನು ಹೇಳ್ತಾ ಇರೋದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಘಟನೆ. ನಮ್ಮ ಅಜಿತ್ ಕುಮಾರ್ ಅಂತ ಅವರು ಹಿಂದೂ ಸೇವಾ ಪ್ರತಿಷ್ಠಾನದ ನಿರ್ದೇಶಕರಾಗಿದ್ದರು, ಸಂಘದ ಸಹಪ್ರಾಂತ ಪ್ರಚಾರಕರು ಕೂಡ ಆಗಿದ್ದರು. ಅವರೊಮ್ಮೆ Hosadigantha ಕ್ಕೆ ಭೇಟಿ ಕೊಡುವಂಥ ಕಾರ್ಯಕ್ರಮ ಇತ್ತು. ಅಜಿತ್ ಕುಮಾರ್ ಅಂದರೆ ಬಹಳ ಶಿಸ್ತಿನ ವ್ಯಕ್ತಿ, ಬಹಳ ಖಡಕ್ ವ್ಯಕ್ತಿ. ಅವರು ಬಂದರು Hosadigantha ಕ್ಕೆ. ಎಲ್ಲ ನೋಡಿದರು. ನೋಡಿದಾದ ಮೇಲೆ ನಿಮ್ಮ ಪ್ರಸರಣದ ಫೈಲ್ ಎಲ್ಲಿ ಕೇಳಿದರು, ಆಮೇಲೆ ಸಂಪಾದಕೀಯದ ಫೈಲ್ ಏನಾರು ಇಟ್ಟಿದ್ರ ಕೇಳಿದರು, ಜಾಹೀರಾತಿಗೆ ಸಂಬಂಧಪಟ್ಟಂಥ ವಿವರಗಳೆಲ್ಲಿದೆ ಅಂತ, ಹೀಗೆ ಪ್ರತಿಯೊಂದನ್ನು ಅವರು ವಿಚಾರಿಸ್ತಾ ಇದ್ದರು. ಆಗ ತಾನೇ ಶುರುವಾದಂಥ ಪತ್ರಿಕೆ ಅಂಥ ಯಾವುದೇ ಒಂದು ವೃತ್ತಿಪರ ವ್ಯವಸ್ಥೆಗಳು ಇರಲಿಲ್ಲ, ಪ್ರೊಫೆಷನಲಿಸಮ್ ಇನ್ನೂ ಕಂಡಿರಲಿಲ್ಲ Hosadigantha. ಆಗ ಎಲ್ರಿಗೂ ಗಾಬರಿ ಆಯಿತು, ಇಲ್ಲ ಇನ್ನು ಮುಂದೆ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳಿ ಅಂತೂ ಅವರ ಭೇಟಿ ಮುಗೀತು. ಅದಾಗಿ ಒಂದು ತಿಂಗಳ ನಂತರ ಹೊ.ವೆ ಶೇಷಾದ್ರಿಗಳ ಭೇಟಿ ಇತ್ತು. ಹೊ.ವೆ ಶೇಷಾದ್ರಿಗಳು Hosadigantha ಕ್ಕೆ ಬರ್ತಾರೆ ಅನ್ನುವಂಥ ಸುದ್ದಿ ಬಂತು. ನಮಗೆಲ್ಲ ಗಾಬರಿ ಆಯಿತು. ಅಜಿತ್ ಕುಮಾರ್ ಬಂದಾಗಲೇ ಇಷ್ಟೊಂದೆಲ್ಲ ಅವರು ಕೇಳಿದರು, ಇನ್ನೂ ನಾವೇನೂ ತಯಾರಿ ಮಾಡಿಲ್ಲ, ಯಾವುದೇ ಫೈಲ್ಗಳನ್ನು ಕೂಡ ಇಟ್ಟಿಲ್ಲ. ಇನ್ನು ಶೇಷಾದ್ರಿಗಳು ಬಂದಾಗ ಇನ್ನು ಯಾವ್ಯಾವ ಫೈಲ್ ಕೇಳ್ತಾರೋ ಅಂತ ಗಾಬರಿಯಿಂದ ಅವರು ಬಂದಾಗ ಹೇ ಏನಪ್ಪ ಮಾಡೋದು ಅಂತ ಗಾಬರಿಯಿಂದ ಇದ್ವಿ. ಸರಿ, ಅವ್ರು ಬಂದರು. ಬಂದಾಗ ಏನೇನು ಸಾಧ್ಯವೋ ವಿವರಗಳನ್ನು ಅದನ್ನೆಲ್ಲ ನಾನು ಹೇಳಿದೆ. ಎಲ್ಲವುದನ್ನು ತಡಬಡಾಯಿಸ್ಕೊಂಡು ಹೇಳ್ತಾ ಇದ್ದಾಗ ಆಯ್ತಪ್ಪ ಇರು ಇರು ಅಂತ ಹೇಳ್ಬಿಟ್ಟು ಅವರೇ ಸಮಾಧಾನ ಮಾಡಿ ಎಲ್ಲ ಕೇಳಿದರು ಸಮಾಧಾನವಾಗಿ. ಅದಾದಮೇಲೆ ಅವರು ಒಂದು ಪ್ರಶ್ನೆಯನ್ನು ಕೇಳಿದರು. ಆ ಪ್ರಶ್ನೆ ಏನು ಅಂದರೆ ಅದು Hosadigantha ಕ್ಕೆ ಸಂಬಂಧಪಟ್ಟಿದ್ದಾಗಿರಲಿಲ್ಲ. ಅವ್ರು ಕೇಳಿದ್ದೇನು ಅಂದರೆ, ಅದೆಲ್ಲ ಸರಿಯಪ್ಪ, ನೀನು ಮಧ್ಯಾಹ್ನ ಎಲ್ಲೂ ಊಟ ಮಾಡ್ತೀಯಾ, ಮಧ್ಯಾಹ್ನ ಮನೆಗೆ ಊಟಕ್ಕೆ ಹೋಗ್ತೀಯಾ ಅಥವಾ ಇಲ್ಲೆಲ್ಲಾದರೂ ಮಾಡ್ತೀಯಾ, ಏನಪ್ಪ ಅಂತ ಕೇಳಿದರು. ಆ ಒಂದು ಪ್ರಶ್ನೆ ನನ್ನ ಮನಸ್ಸು ನನ್ನ ಹೃದಯ ತುಂಬಿ ಬಂದಂಥ ಪ್ರಶ್ನೆಯಾಗಿತ್ತು. ಯಾಕೆಂದರೆ ಅವ್ರು ಯಾವುದೋ ಫೈಲ್ ಬಗ್ಗೆ ಕೇಳ್ತಾರೆ ಅಂತ ಅಂದ್ಕೊಂಡ್ರೆ ಅವ್ರು ಕೇಳಿದ್ದು ಮಧ್ಯಾಹ್ನ ಊಟ ಎಲ್ಲಿ ಮಾಡ್ತೀಯಪ್ಪ ಅಂತ. ಇಷ್ಟೊಂದು ಕಳಕಳಿಯ ಪ್ರಶ್ನೆ. ಅಂದರೆ ಊಟ ತಿಂಡಿ ಅದೆಲ್ಲ ಹೇಗೆ ವ್ಯವಸ್ಥೆ ಇದೆಯೋ ಇಲ್ವೋ ಅನ್ನುವಂಥ ಒಂದು ನಿಜವಾದ ಕಾಳಜಿ ಅವರ ಮನಸ್ಸಿನಲ್ಲಿತ್ತು. ಆ ಒಂದು ಪ್ರಶ್ನೆಯೇ ನನಗೆ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ Hosadigantha ದ ಕೆಲಸ ಮಾಡೋದಕ್ಕೆ ಸ್ಫೂರ್ತಿ, ಪ್ರೇರಣೆಯನ್ನು ಕೊಡುತ್ತು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಸಾಕು, ಇಷ್ಟೊಂದು ಹೇಳಿದ್ರಲ್ಲ ಶೇಷಾದ್ರಿಗಳು ಅಂಥೇಳಿ ಬಹಳ ಖುಷಿಯಾಯಿತು. ಅದಾದಮೇಲೆ ಇಡೀ ನಮ್ಮ ಪ್ರೆಸ್ಸು, ಬೇರೆ ಬೇರೆ ಅಲ್ಲಿದ್ದಂಥ ಸಂಪಾದಕೀಯ ವಿಭಾಗದ ಬೇರೆ ಬೇರೆ ಇವರನ್ನೆಲ್ಲ ಮಾತಾಡಿಸಿದ್ರು, ಪತ್ರಕರ್ತರನ್ನು. ಆ ನಂತರ ಅವ್ರು ಹೊರಟೋದ್ರು. ಆದರೆ ಅವರು ಎಲ್ಲಿ ಹೋದರೂ ಕೂಡ ಈ ರೀತಿ ಒಂದು ಮಾನವೀಯತೆಗೆ ಸಂಬಂಧಪಟ್ಟಂತಹ ಒಬ್ಬ ವ್ಯಕ್ತಿಗೆ ಬರುವಂಥ ಕಷ್ಟ, ಸಂಕಟ, ಸವಾಲು, ಅವನ ವೈಯಕ್ತಿಕ ಜೀವನ, ವೈಯಕ್ತಿಕವಾಗಿ ಅವನು ಹೇಗೆ ಬದುಕ್ತಾ ಇದ್ದಾನೆ, ಇದೆಲ್ಲವುದನ್ನು ಅವರು ವಿಚಾರಿಸ್ತಾ ಇದ್ದರು. ಹೀಗಾಗಿ ಶೇಷಾದ್ರಿಗಳು ಅಂದರೆ ಎಲ್ರಿಗೂ ಬಹಳ ಒಂದು ಅವರನ್ನು ಭೇಟಿ ಮಾಡೋದಂದರೆ ಭಾಳ ಸಂತೋಷ ಆಗ್ತಾಯಿತ್ತು, ಭಾಳ ಖುಷಿ ಆಗ್ತಾಯಿತ್ತು. ಇದಕ್ಕೋಸ್ಕರ ಅವರು ಶೇಷಾದ್ರಿಗಳನ್ನು ನೋಡಬೇಕು ಅಂತಲೇ ಅನೇಕರು ಅವರನ್ನು ಇದು ಮಾಡ್ತಾಯಿದ್ರು. ಹೀಗೆ ಶೇಷಾದ್ರಿಗಳು ಅಂದರೆ ಇವತ್ತು ಕೂಡ ಅನೇಕರು ನೆನಪು ಮಾಡಿಕೊಳ್ತಾರೆ. ಅವರು ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಆಗಿರಲಿಲ್ಲ. ಅವರು ಯಾವುದಾದ್ರು ಮನೆಗೆ ಹೋದರೆ ಒಬ್ಬ ದೊಡ್ಡಪ್ಪ ಅಥವಾ ಚಿಕ್ಕಪ್ಪ ಅಥವಾ ಯಾರಿಗೋ ಮಾವ, ಈ ರೀತಿ ನಮ್ಮ ಬಂಧುಗಳೇನೋ ಅನ್ನುವಷ್ಟು ಅವರೊಂದು ಪ್ರೀತಿ ಪಾತ್ರ ವ್ಯಕ್ತಿಯಾಗಿದ್ದರು ಶೇಷಾದ್ರಿಗಳು.